ನಿರ್ಲಿಪ್ತತೆ ನಮ್ಮ ಇಂದಿನ ಜಂಜಾಟದ ಬದುಕಿನಲ್ಲಿ ಅತ್ಯಂತ ರೂಢಿಸಿಕೊಳ್ಳಬೇಕಾಗಿರುವ ಒಂದು ಗುಣ. ನಿರ್ಲಿಪ್ತತೆ ಯಾವ ವಿಷಯದಲ್ಲಿ ನಿರ್ಲಿಪ್ತತೆ? ನಾವು ಮಾಡುವ ಕಾರ್ಯದಲ್ಲಿ ಅಲ್ಲ, ಕಾರ್ಯಕ್ಕಿಂತ ಹೆಚ್ಚಾಗಿ ನಾವು ಬದುಕುವ ವಿಧಾನ ಇದೆಯಲ್ಲ, ಅದರಲ್ಲಿ ನಿರ್ಲಿಪ್ತತೆ. ಕಾರ್ಯವನ್ನು ಅಚ್ಚುಕಟ್ಟಾಗಿ ಮನಸ್ಸು ಕೊಟ್ಟು ಮಾಡಬೇಕು. ಆದರೆ ಮಾಡಿದ ಮೇಲೆ ಕಾರ್ಯವನ್ನು ದಕ್ಷತೆಯಿಂದ ಮಾಡುವುದನ್ನು ಅಭ್ಯಾಸ ಮಾಡಿಕೊಂಡಾಗ ನಿರ್ಲಿಪ್ತತೆ ತನ್ನಿಂತಾನೇ ಅದು ನಮಗೆ ಮೈಗೂಡಿಕೊಳ್ತದೆ. ಹಾಗಾಗಿ ಕೆಲಸದಲ್ಲೇ ನಿರ್ಲಿಪ್ತತೆ ಅಲ್ಲ, ಅದರ ಕುರಿತಾಗಿ ಆಗುವಂಥ ಪರಿಣಾಮಗಳನ್ನು ಚಿಂತನೆ ಮಾಡುವ ವಿಷಯದಲ್ಲಿ ನಾವು ನಿರ್ಲಿಪ್ತತೆಯನ್ನು ಬೆಳೆಸಿಕೊಳ್ಬೇಕು. ಲೋಕಮಾನ್ಯ ಬಾಲಗಂಗಾಧರ ತಿಲಕರು ಸ್ವಾತಂತ್ರ್ಯ ಹೋರಾಟದಲ್ಲಿ ಬಹಳ ಮುಂಚೂಣಿಯಲ್ಲಿ ನಿಂತ್ಕೊಂಡು ಹೋರಾಟವನ್ನು ಮಾಡ್ತಾಯಿದ್ರು. ಒಂದು ಸಾರಿ ಅವರನ್ನು ಇಬ್ಬರು ಪೊಲೀಸರು ಅರೆಸ್ಟ್ ಮಾಡಿ ಕರೆದುಕೊಂಡು ಹೋಗ್ತಾಯಿದ್ರು. ಟ್ರೈನಲ್ಲಿ ಕರೆದುಕೊಂಡು ಹೋಗ್ತಾ ಇದ್ದಾರೆ, ಪೊಲೀಸರು ಜೊತೆಗಿದ್ದಾರೆ. ತಿಲಕರು ಅವತ್ತು ರಾತ್ರಿ ಆಯಿತು ಹೋಗುವಾಗ, ಪ್ರಯಾಣ ಮಾಡುವಾಗ ಆರಾಮಾಗಿ ಊಟ ಮಾಡಿದರು. ತಾವೇ ತೆಗೆದುಕೊಂಡು ಬಂದಂಥ ಊಟವನ್ನು ಊಟ ಮಾಡಿದರು. ಮಾಡಿದ ಮೇಲೆ ಅಷ್ಟೇ ಪೇಟವನ್ನು ಪಕ್ಕಕ್ಕಿಟ್ಟು ಆರಾಮಾಗಿ ಒಳ್ಳೆ ನಿದ್ದೆಯನ್ನು ಮಾಡಿದರು. ಅವರು ನಿದ್ದೆಯನ್ನು ಮಾಡ್ತಾ ಇರೋದನ್ನು ಗಮನಿಸಿದಂಥ ಪೊಲೀಸರು ಅವ್ರು ಕೇಳಿದರು, ನಿಮ್ಮನ್ನು ನಾವು ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಗೊತ್ತಿದೆ ನಿಮಗೆ? ಅದಕ್ಕೆ ತಿಲಕರು ಹೇಳಿದಂತೆ, ಅದ್ರ ಬಗ್ಗೆ ನಾನೇ ಚಿಂತೆ ಮಾಡಲಿ, ಕರ್ಕೊಂಡು ಹೋಗೋದು ನಿಮ್ಮ ಚಿಂತೆ, ಆದ್ದರಿಂದ ನೀವು ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅಲ್ಲಿ ಬರೋದಷ್ಟೇ ನನ್ನ ಕೆಲಸ. ಅಂಥ ಒಂದು ಟೆನ್ಷನ್ ಮಾಡ್ಕೊಳ್ಳೋಂಥ ಸಂದರ್ಭದಲ್ಲೂ ಅವರು ಅಷ್ಟು ನಿರ್ಲಿಪ್ತತೆಯಿಂದ ಇದ್ದರು. ಕಾರಣ, ಅವರಿಗೆ ಆ ನಿರ್ಲಿಪ್ತತೆಯನ್ನು ಹೇಗೆ ಮಾಡಬೇಕು ಅನ್ನೋದರ ವಿಷಯವನ್ನು ತಿಳ್ಕೊಂಡಿದ್ದರು. ಅದನ್ನು ಗೀತೆಯ ಮೂಲಕ ತಿಳ್ಕೊಂಡಿದ್ದೆ ಅಂತ ಅವರೇ ಹೇಳ್ತಾರೆ. ಭಗವದ್ಗೀತೆ ನಮಗೆ ಈ ರೀತಿಯಾಗಿ ಉಪಯೋಗ ಆಗುತ್ತೆ. ಆದ್ದರಿಂದ ಬದುಕನ್ನು ಚೆನ್ನಾಗಿ ಬದುಕಬೇಕು ಅಂತಂದರೆ ಈ ನಿರ್ಲಿಪ್ತ ಭಾವವನ್ನು ಯಾವಾಗಲೂ ನಾವು ಅಭ್ಯಸಿಸುವುದನ್ನು ಮಾಡಬೇಕು.